ವಿಜಯಪುರ ಜಿಲ್ಲೆಯ ಪ್ರತಿಷ್ಠಿತ ಕನಗಲ್ ಹನುಮಂತರಾಯ ಮಂದಿರದಲ್ಲಿ ಕರ್ನಾಟಕ ರಾಜ್ಯ ನಾಟಕ ಬರಹಗಾರರ ಕವಿಗಳ ಸಂಘ ಬೆಂಗಳೂರು ಹಾಗೂ ಜಿಲ್ಲಾ ಘಟಕ ವಿಜಯಪುರ ಇವರ ಸಂಯುಕ್ತಾಶ್ರಯದಲ್ಲಿ ಕರ್ನಾಟಕ ರಾಜ್ಯ ನಾಟಕ ಪರಾಗ ಬರಹಗಾರರ ಕವಿಗಳ ಸಂಘ ಬೆಂಗಳೂರು ರಾಜ್ಯ ಅಧ್ಯಕ್ಷ ಶಂಕರಾಜಿ ಹೂವಿನ ಹಿಪ್ಪರಗಿ ಹಾಗೂ ಸಮ್ಮೇಳನ ಅಧ್ಯಕ್ಷ ಚಂದ್ರಶೇಖರ ರಾವ್ ಸಿ ಭೈರತಿ ಪಾಟೀಲ್ ಮತ್ತು ಜಿಲ್ಲಾ ಅಧ್ಯಕ್ಷರಾದ YH Angadageri ಇವರ ನೇತೃತ್ವದಲ್ಲಿ ವಿಜಯಪುರ ಜಿಲ್ಲೆಯ ಪ್ರಥಮ ಕವಿ ಸಮ್ಮೇಳನ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ವರದಿ ಗಂಗಾಧರ ಆರೇರ, ವಿಜಯಪುರ.
ಕವಿ ಅಂತಂದ್ರೆ ಸಮಾಜದ ಕೀಲಿಕೈ ಅಂತ. ಕೂಡುದೈತಿ ಚಿಂತಿಲ್ಲದ ಜಂತಿಲ್ಲದ ಮನೆಯೊಳಗಂತ. ಅದು ನಮ್ಮೆಲ್ಲರಿಗೂ ಗೊತ್ತು. ಆದ್ರೆ ಅದನ್ನೆಲ್ಲ ನಾವು ಮರೆತು ಬದುಕ್ತಿರ್ತೀವಿ. ಆದ್ರೆ ಅದು ಕವಿಯ ಒಂದು ಕೈ ಬರಹದಲ್ಲಿ ಪುಸ್ತಕ ರೂಪದಲ್ಲಿ ಬಂದಾಗ ಮಾತ್ರ ನಮಗೆ ನೆನಪಾಗ್ತಾ ಇರ್ತದೆ. ನಾವು ಹುಟ್ಟಿದ್ದು ಕೇವಲ ಒಂದು ಸಮಯವನ್ನು ಇಲ್ಲಿ ಕಳೆದು ಮುಂದೆ ಹೋಗಲಿಕ್ಕೆ. ನಾವು ಇರುವಷ್ಟು ದಿನ ಈ ಸಮಾಜಕ್ಕೆ ಒಳ್ಳೆಯದನ್ನು ಮಾಡಬೇಕು. ಆದಷ್ಟು ಸಹಾಯ ಸಹಕಾರವನ್ನು ಸಮಾಜದಲ್ಲಿರುವಂತಹ ನಮಗಿಂತ ಕೆಳಮಟ್ಟದಲ್ಲಿರುವಂತಹ ದೀನ ದುರ್ಬಲರ ಒಂದು ಸೇವೆಯನ್ನು ಮಾಡುವಂತಹ ಕೆಲಸ ನಮ್ಮಿಂದ ಆಗಬೇಕು ಅನ್ನೋದನ್ನು ಅವರು ಹೇಳ್ಕೊಡ್ತಾರೆ. ಬಹಳಷ್ಟು ವಚನಕಾರರನ್ನು, ಕವಿಗಳನ್ನು, ಸಾಹಿತ್ಯಗಳನ್ನು ನಾವು ಕಾಣ್ತೇವೆ. ಅದರಲ್ಲಿ 12ನೇ ಶತಮಾನದ ಅಣ್ಣ ಬಸವಣ್ಣನವರನ್ನು ಇವತ್ತು ನಾವೆಲ್ಲರೂ ನೆನೆಸಬೇಕಾಗ್ತದೆ. ವಚನ ಸಾಹಿತ್ಯದಿಂದ ಸಮಾಜದಲ್ಲಿರುವಂತಹ ಸಮಾನತೆಯ ಹರಿಕಾರರಾಗಿ 12ನೇ ಶತಮಾನದಲ್ಲಿಯೇ ಆಗಿದ್ದ ಕಬ್ಬಿಣದ ಗುಂಡು. ನಮ್ಮವ್ವ ಮಾಡುತ್ತಿದ್ದಳು ಬಿಸಿ ಜೋಳದ ರೊಟ್ಟಿ, ಅದನ್ನುಂಡು ನಮ್ಮಪ್ಪನಾಗಿದ್ದ ಜಗಜಟ್ಟಿ. ಆದರೆ ನನ್ನವಳು ಮಾಡುತ್ತಿದ್ದಳೆ ಇಡ್ಲಿ ವಡ, ಅದನ್ನುಂಡು ನಾವಾಗಿದ್ದೇವೆ ಖಾಲಿ ಪ್ಲಾಸ್ಟಿಕ್ ಕೊಡ. ಅದ ನೀವು ಇಡ್ಲಿ ವಡ ತಿನ್ಬೇಡ್ರಿ, ರಾಗಿ ಮುದ್ದೆ ತಿನ್ರಿ, ಜೋಳದ ರೊಟ್ಟಿ ತಿನ್ರಿ ಅಂದ್ರೆ ನಿಮಗೆ ಯಾರಿಗೂ ತಲೆ ಹೋಗಂಗಿಲ್ಲ. ಅದು ಕವನ ರೂಪದಲ್ಲಿ ಬಂದಾಗ ಮಾತ್ರ ನಮಗೆ ಮನ ಮುಟ್ತದ ಮತ್ತು ಅದು ಮನಸ್ಸಿನಲ್ಲಿ ಅದನ್ನು ನಾವು ಅಳವಡಿಸ್ಕೊಂಡು ಬದುಕ್ತೀವಿ ಅನ್ನೋದನ್ನು ಹೇಳಿ, ಇವತ್ತು ಖ್ಯಾತ ನಾಟಕಕಾರರು, ನನಗೂ ಸಹ ಬಹಳ ಆತ್ಮೀಯರಾದಂತಹ ದಿವಂಗತ ರಾಜೀವ್ ತಾಳಿಕೋಟಿಯವರನ್ನು ಇವತ್ತು ನಾವು ನೆನೆಸಬೇಕಾಗ್ತದೆ.
ಅಷ್ಟು ಸರಳ ಸ್ವಭಾವವಲ್ಲ. ಯಾಕೆ ಅಂತಂದ್ರೆ ಈ ರಾಜ್ಯ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಇರ್ತಕ್ಕಂಥ ಅಲ್ಲಿ ನಡೀತಕ್ಕಂಥ ಸನ್ನಿವೇಶಗಳು, ಸಾಮಾಜಿಕವಾಗಿ ನಡೀತಕ್ಕಂಥವು ಇವೆಲ್ಲವನ್ನ ತಿದ್ದಿ ತೀಡಿ ಅಲ್ಲಿ ಅಂಕು ಡೊಂಕುಗಳನ್ನ ತಿಳುವಳಿಕೆ ಮೂಲಕ ತಾವು ಕಲೆಯಲ್ಲಿದ್ದರೂ ಕೂಡ ಆ ನಾಟಕದಲ್ಲಿ ಪ್ರದರ್ಶನವನ್ನು ನೀಡಿ ಆ ಹಳ್ಳಿ ಜನರನ್ನು ಮನವೊಲಿಸಿಕೊಂಡು ಅಲ್ಲಿರ್ತಕ್ಕಂಥ ಸಾಮಾಜಿಕ ಪಿಡುಗುಗಳನ್ನು ನಾವು ಹೋಗಲಾಡಿಸಲಿಕ್ಕೆ ಆ ನಾಟಕಗಳ ಮೂಲಕ ನಡೆದು ಬಂದ ದಾರಿಯಾಗಿದೆ. ಹೀಗಾಗಿ ಹಲವಾರು ಈಗ ಅಶೋಕ್ ಅಂಚಲಿ ಸರ್ ಹೇಳಿದರು, ಇಲ್ಲಿ ಈ ಎಲ್ಲ ನಾಟಕ ಬರಹಗಾರರು ಎಲ್ಲ ಇಸ್ಲಾಂ ಧರ್ಮದವರಾಗಿದ್ರು ಅಂತೇಳಿ ಆ ಎಲ್ಲ ಭಾವನೆಗಳನ್ನು ಈ ದೇಶದಲ್ಲಿ, ರಾಜ್ಯದಲ್ಲಿ ಅವಾಗಿನ ಸಂದರ್ಭದಲ್ಲಿ ಇರಲಿಲ್ಲ. ಏಕೆಂತಂದ್ರೆ ಇಲ್ಲಿ ಮಾಡ್ತಕ್ಕಂಥ ಸಾಧನೆ ಏನಾಗಿತ್ತು ಅಂತಂದ್ರೆ ಇಲ್ಲಿರ್ತಕ್ಕಂಥ ನಡೆ ನುಡಿಗಳು, ನಮ್ಮ ಸ್ವಭಾವಗಳು ಸರಳ ಸ್ವಭಾವ ಆಗಿತ್ತು. ಜಾತಿ ಧರ್ಮ ಇವ್ಯಾವೂ ಇದ್ದಿದ್ದಿಲ್ಲ. ಏಕೆಂತಂದ್ರೆ ನಾವು ನಡೆದಿರ್ತಕ್ಕಂಥ ಸ್ವಭಾವ ಇವೆಲ್ಲವನ್ನ ಅಲ್ಲಿ ತಿದ್ದುವ ಮೂಲಕ ನಾವು ಆಗ ಜಾತಿ ಧರ್ಮ ಅಂತಕ್ಕಂಥದ್ದು ಇದ್ದಿದ್ದಿಲ್ಲ. ನಾವೆಲ್ಲರೂ ಇಲ್ಲಿ ಇರ್ತಕ್ಕಂಥವ್ರು ಎಲ್ಲರೂ ಭಾರತೀಯರೇ ಅಂತಕ್ಕಂಥ ಭಾವನೆಗಳಿತ್ತು. ಹೀಗಾಗಿ ಈ ಸಂದರ್ಭದಲ್ಲಿ ಏನಾಗಿದೆ ಅಂದ್ರೆ ಈ ಜಾತಿಯ ರಾಜಕಾರಣಿಗಳು ಅಥವಾ ಜಾತಿ ಧರ್ಮದಲ್ಲಿ ಹುಟ್ಟಿದಂಥವ್ರು ಜಾತಿ ಭೇದ ಭಾವಗಳನ್ನು ಹುಟ್ಟಿಸಿ ನಮ್ಮ ನಮ್ಮ ಮಧ್ಯದಲ್ಲಿ ಒಡಕುಗಳನ್ನು ಮಾಡ್ತಾ ಇದ್ದಾರೆ. ಹೀಗಾಗಿ ಈ ನಾಟಕಗಳಿಂದ ಹಲವಾರು ಸಂದರ್ಭಗಳು ನಡೆದು ಹೋಗಿದ್ದಾವೆ. ನಾಟಕದಲ್ಲಿ ಕೆಟ್ಟದನ್ನು ನಡೆದಿದೆ, ಒಳ್ಳೆಯದನ್ನು ನಡೆದಿದೆ. ಆ ನಾಟಕದಲ್ಲಿರ್ತಕ್ಕಂಥ ಪಾತ್ರಧಾರಿಗಳು ಒಳ್ಳೆಯದನ್ನು ಸ್ವೀಕರಿಸಿಕೊಂಡು ಕೆಟ್ಟದನ್ನು ಬಿಟ್ಟು ನಿಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಹೋರಿ ಅಂತಕ್ಕಂಥ ವಿಚಾರಗಳನ್ನ ನಾಟಕದ ಮೂಲಕ ಹೇಳಿದಂಥ ಸಂದರ್ಭಗಳನ್ನು ಇದ್ದಾವೆ.
ಕವಿಗಳು ಬರೇ ಬರೆಯೋದು ಮತ್ತು ಮನೆ ಕಡೆ ಹೋಗೋದಾಯಿತು. ಆದ್ರೆ ಕವಿಗಳ ಮನಸ್ಥಿತಿ ಏನೈತಿ, ಕವಿಗಳು ಸಮಾಜದಲ್ಲಿ ಯಾವ ರೀತಿ ಇರಬೇಕು ಅನ್ನೋದನ್ನ ಮೆಲಕ ಹಾಕಿ ಯಾರೂ ಸಂಘಟನೆಗೆ ಮುಂದಾಗಲಿಲ್ಲ. ರಮೇಶ್ ಬಡಿಗೇರ, ನಾನು, ಸೇಬಣ್ಣವರ, ನೀಲಪ್ಪ, ಇನ್ನೂ ಅನೇಕ ಜನ ಕೂತ್ ಮಾತಾಡ್ಕೊಂಡು ಅದನ್ನೆಲ್ಲ ಒಂದು ಪ್ರಯತ್ನ ನಮ್ಮದು ವಿಫಲ ಆಗಿ ಕೈ ಬಿಟ್ಟುಬಿಟ್ಟಿವಿ. ಆದ್ರೆ ನಂತರ ಶಕ್ತಿ ಕೊಡಲಿಕ್ಕೆ ಅಣ್ಣ ಬಸವಣ್ಣನ ನೆಲದಿಂದ ಪವಿತ್ರವಾಗಿರ್ತಕ್ಕಂಥ ಈ ನಿಂಬೆಯ ನಾಡಿನ, ಬಂಗಾರದ ನಾಡಿನ ಇವತ್ತು ಕವಿಗಳು ನಮಗೆ ಸಾಥ್ ಕೊಟ್ಟು, ಯಾಕೆ ನಾನು ಈ ವಿಜಯಪುರ ಜಿಲ್ಲೆಯ ಒಂದು ಬಂಗಾರದ ಮಣ್ಣಂತ ಹೇಳ್ತೀನಪ್ಪ ಅಂತಂದ್ರೆ, ಇವತ್ತ ನಮ್ಮ ಜಿಲ್ಲಾಧ್ಯಕ್ಷ ಅಂಗಡಿಗೇರಿಯವರು, ನಮ್ಮ ನೇತ್ರ ತಜ್ಞರು ಹೇಳಿದ್ದನ್ನು ನೋಡಿದಂದ್ರ ಬಹಳ ವಿವರಣೆಯಾಗಿ ನಾವು ನೆನಪಿಸಿಕೊಳ್ಬೇಕಾಗ್ತದೆ. ಕಂದಗಲ್ ಹನುಮಂತರಾಯರು ಶೇಕ್ಸ್ಪಿಯರ್ ಆಗಿ ಹೋದರು. ಅಂಥ ಒಂದು ಅಭೂತಪೂರ್ವ ಕವಿ ಹುಟ್ಟಿದ್ದು ಈ ಬಿಜಾಪುರ ಜಿಲ್ಲೆ. ಅಖಂಡ ಬಾಗಲಕೋಟ್ ಮತ್ತು ಬಿಜಾಪುರ ಇದ್ದಾಗ ಧುತ್ತರಗಿ ಅವರು ಬರೆದಿರ್ತಕ್ಕಂಥ ಸಂಪತ್ತಿ ಸವಾಲ್ ನಾಟಕ ಇವತ್ತು ರಾಜ್ಕುಮಾರ್ ಅವರ ಕೈಯಲ್ಲಿ ಹೋಗಿ ಇಡೀ ಕರ್ನಾಟಕದಲ್ಲಿ ಪ್ರಶಸ್ತಿಯನ್ನು ಹೊತ್ಕೊಂತಲ್ಲ, ಅದು ಈ ಬಿಜಾಪುರ ಮನದ ನೆಮ್ಮದಿ. ಇವತ್ತು ಅಮೀರಾಬಾಯಿ ಅವರು ಅಂಥ ಒಂದು ಕಲೆಯ ವಿಧೇಯರು ಹುಟ್ಟಿದ್ದು ಈ ಬಿಜಾಪುರ ಮಣ್ಣಿನಲ್ಲಿ. ಇವತ್ತು ಕಡಪಟ್ಟಿಯವರು ಇವತ್ತಿಗೆ ಕಂಪನಿ ನಾಟಕದಲ್ಲಿ ಇವತ್ತು ಅವರ ಸಾಹಿತ್ಯ ಮೆರೆದು ಹೋದರು. ಜೋಶಿಯವರು, ಇನ್ನೂ ಅನೇಕ ಅನೇಕ ಕವಿಗಳು, ನಮ್ಮ ಹಂಸನೂರು ಕಲಾವಿದೆಯರಾಗಿರ್ತಕ್ಕಂಥ ಯಲ್ಲುಬಾಯಿ ಅವರು ಕೂಡ ದ್ರೌಪದಿ ಪಾತ್ರದಲ್ಲಿ ಅತ್ಯುತ್ತಮ ಕಲಾವಿದೆಯಾಗಿ ಹೆಸರು ತಗೊಂಡ್ರು. ಸಿದ್ದರಾಮಯ್ಯನವರ ಇವರ ಹೆಸರು ಕೇಳಿದ್ರಂತೂ ಭೀಮನ ಪಾತ್ರದಲ್ಲಿ ಅಪ್ಪಟ ನಿಜವಾದ ಕಲಿಯುಗದ ಭೀಮ ಇಲ್ಲೇ ಬಂದಾನೇನೋ ಅಂತಕ್ಕಂಥ ಸುದ್ದಿಯನ್ನು ನಾನು ಕೂಡ ಕೇಳಿದ್ದೆ. ಇವತ್ತು ಆ ಒಂದು ವೇದಿಕೆಯನ್ನು ಇವತ್ತು ಬಿಜಾಪುರ ಒಂದು ರಂಗಮಂದಿರದಲ್ಲಿ ಇವತ್ತು ಅವರ ಹೆಸರನ್ನು ಇಟ್ಟಿದ್ದಿರಲ್ಲ, ಈ ಒಂದು ಜಿಲ್ಲಾಧ್ಯಕ್ಷರಿಗೆ ನಾನು ತುಂಬಾ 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 ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇನ್ನ ಕವಿಗಳಿಗೆ ಬಲವಾದ ಶಕ್ತಿ.